Hi guys, welcome back to ManjulaSanjay YouTube channel. ಇವತ್ತು ಮಂಡೇ, ನಮಗೆ ವಾರ. ಹಾಗಾಗಿ ಬೆಳಗ್ಗೆ ಬೇಗೆದ್ದು ನೀಟಾಗಿ ಎಲ್ಲ ಕೆಲಸಗಳು ಮುಗಿಸಿ, ಸೊ ತಿಂಡಿಗೆ ಅಂತೇಳಿ ಸಿಂಪಲ್ಲಾಗಿ ಅವಲಕ್ಕಿ ಉಪ್ಪಿಟ್ಟು. ಅವಲಕ್ಕಿ ಉಪ್ಪಿಟ್ಟು ಬಿಸಿ ಬಿಸಿಯಾಗಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಬಿಸಿ ಬಿಸಿ ಅವಲಕ್ಕಿ ಉಪ್ಪಿಟ್ಟು ತಿಂದ್ಕೊಂಡು, ಸೊ ನಾನು ಬೇಗ ಬೇಗ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡೆ. ಬಟ್ ಇವತ್ತು ನನ್ನ ಮಗಳನ್ನ ಕರ್ಕೊಂಬರೋದಕ್ಕೆ ಊರಿಗೆ ಹೋಗಬೇಕಿತ್ತು. ಹಾಗಾಗಿ ದೇವಸ್ಥಾನಕ್ಕೆ ಹೋದರೆ ಲೇಟ್ ಆಗುತ್ತೆ ಅಂತೇಳಿ ಅಲ್ಲಿಂದ ಹಾಗೆ ಹೊರಟೆ. ಏನಿದು ಆನ್ the way ಬರಬೇಕಾದ್ರೆ ಚಿಕ್ಕ ಗಡಿಯಾರದ ಹತ್ರ. ಸೊ ಈಗ ಸೀಸನ್ ಸ್ಟಾರ್ಟ್ ಆಗಿದೆ, ಮಾವಿನ ಸೀಸನ್ನು. ಸೊ ನನ್ನ ಮಗಳಿಗೆ ಮತ್ತು ಅಮ್ಮನಿಗೆಲ್ಲರಿಗೂ ಮಾವಿನಹಣ್ಣು ತೊಗೊಳ್ಳೋಣ ಅಂತೇಳಿ ಫಸ್ಟು ಇಲ್ಲಿಗೆ ಬಂದೆ. ಸೊ ಮಾರ್ನಿಂಗ್ ಟೈಮ್ ಆದ್ದರಿಂದ ಎಲ್ಲ ಫ್ರೆಶ್ಶಾಗಿ ಎಲ್ಲರೂ ಅವಾಗ ತಾನೇ ಎಲ್ಲ ಥರ ಫ್ರೂಟ್ಸ್ಗಳನ್ನ ತಂದಿಟ್ಟಿರ್ತಾರೆ. ಸೊ ಹಾಗಾಗಿ ಯಾವ್ಯಾವ ಫ್ರೂಟ್ಸ್ ಚೆನ್ನಾಗಿದೆ ಅನ್ನೋದನ್ನ ನೋಡೋಣ ಅಂಥೇಳಿ ಬಂದೆ. ಫಸ್ಟಿಗೆ ಅಲ್ಲೇ ಮಾರ್ಕೆಟಲ್ಲಿ ಮಿಕ್ಸರ್ಸ್ ಅಂಗಡಿ ಇದು. ತುಂಬಾ ಚೆನ್ನಾಗಿರುತ್ತೆ, ಫ್ರೆಶ್ಶಾಗಿ ಅಲ್ಲೇ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಸೊ ನನಗೂ ತುಂಬ ಇಷ್ಟ ಇದು. ಸೊ ಹಾಗಾಗಿ ಫಸ್ಟು ಮಿಕ್ಸರ್ ತೊಗೊಳ್ಳೋಣ ಅಂತೇಳಿ ಮಿಕ್ಸರ್ ತೊಗೊಂಡೆ. ಅದಾದಮೇಲೆ ಹಣ್ಣುಗಳು. ಇವಾಗಂತೂ ಬೇಸಿಗೆ ಆದ್ದರಿಂದ ಕರ್ಬೂಜ ತುಂಬಾ ಇಷ್ಟಪಟ್ಟು ಎಲ್ಲರೂ ತಿಂತಾರೆ. ಸೊ ಕರ್ಬೂಜ ಜ್ಯೂಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನಿಂಬೆಹಣ್ಣು ಜ್ಯೂಸು ಎಷ್ಟು ಚೆನ್ನಾಗಿರುತ್ತೋ ಅದಕ್ಕಿಂತನೂ ಕರ್ಬೂಜ ಹಣ್ಣು ತುಂಬ ಒಳ್ಳೆಯದು. ಈ ಬೇಸಿಗೆಗೆ ತುಂಬ ತಂಪು ಅಂತ ಕೂಡ. ಸೊ ಹಾಗಾಗಿ ಫಸ್ಟು ಕರ್ಬೂಜ ತೊಗೊಳ್ಳೋಣ ಅಂಥೇಳಿ ಕರ್ಬೂಜ ತೊಗೊಂಡೆ. ಅದಾದಮೇಲೆ ಇನ್ನು ಮ್ಯಾಂಗೋ ಸೀಸನ್ ಫುಡ್ ಇದು. ಸೊ ತುಂಬ ಚೆನ್ನಾಗಿ ಬಂದಿದೆ ಎಲ್ಲ ಥರ ಮಾವಿನಹಣ್ಣು. ಇದು ರಸ್ಪುರಿ, ನನಗೆ ತುಂಬ ಇಷ್ಟ ಬಾದಾಮಿ. ಸೊ ರಸ್ಪುರಿನೂ ಚೆನ್ನಾಗಿತ್ತು, ಟೇಸ್ಟು ಮಾಡಿದೆ. ಸೊ ಹಾಗಾಗಿ ಅದನ್ನು ಒಂದು ತೊಗೊಳ್ಳೋಣ ಅಂತೇಳಿ ಅದೊಂದು 2 kg ತೊಗೊಂಡು ನೋಡೋಣ ಅಂತೇಳಿ ಹೊರಟೆ. ಮಾರ್ನಿಂಗೇ ತುಂಬ ಬಿಸಿಲಿದೆ, ಸರಿ ನೀನು ಮಾಡೋಕ್ಕಾಗಲ್ಲ ಅಂಥೇಳಿ. ಸೊ ಹೆಲ್ಮೆಟ್ ಅಂತೂ ಕಡ್ಡಾಯವಾಗಿ ಹಾಕಲೇಬೇಕು, ಹಾಗಾಗಿ ಹೆಲ್ಮೆಟ್ ಹಾಕ್ಕೊಂಡು ಅಲ್ಲಿಂದ ಹೊರಟೆ. ಏನಿದು ಆನ್ the way ಹೋಗ್ತಾ ಆನಂದ ಆಶ್ರಮ ಸಿಗುತ್ತೆ. ತುಂಬಾ ಚೆನ್ನಾಗಿದೆ ಇದ್ರ ಒಳಗಡೆ ಎಲ್ಲ. ಒಂದಿನ ಪೂರ್ತಿ ಬೇಕಾಗತ್ತೆ ಇದನ್ನು ನೀಟಾಗಿ ನಾವು ನೋಡ್ತೀವಂದರೆ. ಸೊ ಹತ್ರಲ್ಲೇ ಹೊರ್ಗಡೆನೇ ದೇವಸ್ಥಾನ ಇದೆ, ವೆಂಕಟರಮಣ ದೇವಸ್ಥಾನ ಇದೆ, ತುಂಬ ಚೆನ್ನಾಗಿದೆ. ಸೊ ಹೋಗೋಕ್ಕೆ ಟೈಮ್ ಆಗಲಿಲ್ಲ. ಸೊ ನನಗೆ ಇವಳನ್ನು ಕರ್ಕೊಂಬರ್ಬೇಕಿತ್ತು ಅಂಥೇಳಿ ಸೊ ಬೇಗ ಬೇಗ ಅಲ್ಲಿಂದ ಹೊರಟೆ. ಇನ್ನು ಅಲ್ಲಿಂದ ಮುಂದೆ ಬಂದು ನೋಡೋದಾದರೆ ಇದು RMC. ಇಲ್ಲಂತೂ ತುಂಬಾ ವೆಹಿಕಲ್ಸು ಹೋಗ್ತಾ ಇರುತ್ತೆ, ಬರ್ತಾ ಇರುತ್ತೆ. ಇಲ್ಲಿ ಬಂದಾಗ ಸ್ವಲ್ಪ ನಿಧಾನಕ್ಕೆ ಹೋಗೋದು ಒಳ್ಳೆಯದು. ಈ ರೂಟಲ್ಲಿ ತುಂಬಾ ದೊಡ್ಡ ವೆಹಿಕಲ್ಸಿಂದ ಚಿಕ್ಕ ಚಿಕ್ಕ ವೆಹಿಕಲ್ಸ್ಗಳು ತುಂಬ ಜಾಸ್ತಿ ಓಡಾಡುತ್ತೆ. ಸೊ ಹಾಗಾಗಿ ನಿಧಾನಕ್ಕೆ ಹೋದರೆ ಬೆಸ್ಟು. ಇನ್ನು ಅಲ್ಲಿಂದ ನೆಕ್ಸ್ಟ್ ಮುಂದೆ ಬಂತು ಅಂದರೆ ಇದು ಚಾಮುಂಡಿ ಬೆಟ್ಟಕ್ಕೆ ಹೋಗುವಂತಹ ರೋಡು. ಚಾಮುಂಡಿ ಬೆಟ್ಟಕ್ಕೆ ಇಲ್ಲಿಂದ ಈ ಕಡೆಯಿಂದ ಹೋಗೋರಿಗೆ ತುಂಬಾ ಹತ್ತಿರ ಇದೆ. ಸೊ ಫಸ್ಟೆಲ್ಲ ಮೆಟ್ಲು ಹತ್ಕೊಂಡು ಹೋಗ್ತಿದ್ರಂತೆ, ಬಟ್ ಈಗ ರೋಡೇ ಮಾಡಿದ್ದಾರೆ. ಸೊ ತುಂಬ ಚೆನ್ನಾಗಿದೆ ರೋಡ್ ಕೂಡ. ಇಲ್ಲಿಂದ ಹೋದರೆ ಹತ್ತಿರ ಆಗುತ್ತೆ ಇವ್ರಿಗೆಲ್ಲ. ಇನ್ನು ಅಲ್ಲಿಂದ ನೆಕ್ಸ್ಟ್ ಬಂದೆ ಇದು ಬಂದು ರಿಂಗ್ ರೋಡು. ಇಲ್ಲೂ ಕೂಡ ತುಂಬಾ ಡೇಂಜರು, ತುಂಬಾ ಹುಷಾರಾಗಿ ಹೋಗಬೇಕು.
ಸರಿ, ಇನ್ನೇನು ಅಲ್ಲಿಂದ ನಾನು ಮನೆಗೆ ಬಂದೆ. ಸೊ ಮನೆ ಹತ್ರ ಇದು ಇಲ್ಲೂ ಕೂಡ ಫುಲ್ ಬಿಸಿಲಿದೆ. ಅರ್ಲಿ ಮಾರ್ನಿಂಗೇ ಒಳ್ಳೆ ಮಧ್ಯಾಹ್ನ ಟೈಮಲ್ಲಿ ಎಷ್ಟು ಬಿಸಿಲಿರುತ್ತೆ ಅಷ್ಟಿದೆ. ಸರಿ ಅಂತೇಳಿ ಬಂದೆ. ಇನ್ನು ಆರಾಮಾಗಿ ಅಲ್ಲೊಂದು ಲೋಟ ಟೀ ಮಾಡಿಸ್ಕೊಂಡು ಕುಟ್ಕೊಂಡು, ಸೊ ನೀರು ಕುಡಿಯೋ ನೀರಿಗೆ ತರೋದಕ್ಕೆ ಅಂತ ಬಂದೆ. ಇದು 5 ರುಪೀಸ್ ಕೈಯನ್ನು ಹಾಕಿದ್ರೆ ಏನು ಕುಡಿಯೋ ನೀರು ಬರುತ್ತೆ. ಸೊ ಅದು ಇಲ್ಲೂ ಇದೆ. ಸೊ ಇಲ್ಲೂ ಕೂಡ ನಾವು ಅದನ್ನೇ ಮಾಡ್ತಾಯಿದ್ದು. ನಾವು ಅಮ್ಮನ ಮನೇಲಿ ಸೊ ನಾರ್ಮಲ್ ವಾಟ್ರ್ ಕುಡಿತಿರ್ಲಿಲ್ಲ, ಇಲ್ಲೂ ಕೂಡ ಇದನ್ನೇ ತೊಗೊಂಡು ಕುಡಿತಾ ಇದ್ದಿದ್ದು. ಬಟ್ ಅಲ್ಲೂ ಇದೆ, ತುಂಬಾ ಖುಷಿಯಾಯಿತು ನೋಡಿದ ತಕ್ಷಣ. ಬಟ್ ಈ ನೀರು ತುಂಬ ಚೆನ್ನಾಗಿರುತ್ತೆ. ನಾರ್ಮಲ್ ವಾಟರು ಅಭ್ಯಾಸ ಆಗಿಲ್ಲ. ಅದರಲ್ಲೂ ಇಲ್ಲಂತೂ ಬೋರ್ವೆಲ್ ನೀರು, KRS ನೀರೆಲ್ಲ ಮಿಕ್ಸ್ ನೀರು ಬರುತ್ತೆ. ಸೊ ಅದಕ್ಕಿಂತ ಬೆಸ್ಟು ಇದೇ ನೀರು. ಸೊ 5 ರುಪೀಸ್ ಕಾಯಿನ್ ಹಾಕಿದ್ರೆ ಫುಲ್ಲು ಇದು ಕ್ಯಾನ್ ತುಂಬ ಆಗುತ್ತೆ. ಬಟ್ ಗಾಡಿ ಇದ್ದರೆ ಬೆಸ್ಟು ಎತ್ಕೊಂಡು ಹೋಗೋಕ್ಕೆ ಬರೋದಕ್ಕೆ. ಇದು ನಾನು ಫಸ್ಟ್ ಟೈಮ್ ಇದು ಕೈಯನ್ನು ಹಾಕಿ ನೀರು ಇಟ್ಕೊಂಡು ಹೋಗ್ತಾ ಇರೋದು. ಇಡೀ ಊರಲ್ಲಿ ಇದೊಂದಿದೆ. ತುಂಬ ಜನ ಈಗ ಇದೇ ನೀರನ್ನ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದಾರಂತೆ. ಇನ್ನು ನಾನು ಕ್ಯಾನ್ ತೊಗೊಂಡೋಗಿ ಇಟ್ಬಿಟ್ಟು ಸೊ ಎಲ್ಲರನ್ನೂ ಮಾತಾಡಿಸ್ಕೊಂಡು ಇನ್ನು ಅಲ್ಲಿಂದ ಹೊರಡೋಣ ಅಂತೇಳಿ ಹೊರಟೆ. ಇನ್ನು ನನ್ನ ಮಗಳು ಕೂಡ ಫ್ರೆಂಡ್ಸೋದು ಬರ್ತ್ಡೇ ಇದೆ, ಜೊತೆಗೆ ನೆಕ್ಸ್ಟು ರಿಸಲ್ಟ್ ಬರುತ್ತೆ, ಎಲ್ಲ ಮುಗಿಸ್ಕೊಂಡು ವಾಪಸ್ ಊರಿಗೆ ಬರ್ತೀನಂತ ಹೇಳಿದ್ಲು. ಹಾಗಾಗಿ ಕರ್ಕೊಂಬರೋಣ ಅಂತ ಬಂದೆ. ಈ ರಿಂಗ್ ರೋಡಲ್ಲಂತೂ ಬರಬೇಕಾದ್ರೆ ತುಂಬಾ ಹುಷಾರಾಗಿ ಬರಬೇಕು. ತುಂಬಾ ದೊಡ್ಡ ದೊಡ್ಡ ವೆಹಿಕಲ್ಸ್ಗಳು ಹೋಗ್ತಾ ಇರುತ್ತೆ, ಚಿಕ್ಕ ಚಿಕ್ಕ ವೆಹಿಕಲ್ಸ್ಗಳು ಹೋಗ್ತಾ ಇರುತ್ತೆ. ಹುಷಾರಾಗಿ ಬಂದರೆ ತುಂಬ ಒಳ್ಳೆಯದು. ಇನ್ನು ಬಿಸಿಲಿದೆ, ಎಲ್ಲರೂ ಸಂಜೆ ಹೋಗಿ ಅಂತ ಹೇಳ್ತಾಯಿದ್ರು. ಬಟ್ ನನಗೆ ಆಫೀಸಲ್ಲಿ ಸ್ವಲ್ಪ ವರ್ಕ್ ಇದೆ, ಹಾಗಾಗಿ ಬೇಗ ಹೋಗೋಣ ಅಂತೇಳಿ ಸೊ ನಾನು ಸ್ವಲ್ಪ ಬೇಗನೆ ಹೊರಟೆ. ಇಲ್ಲಿ ನೋಡಿ ಎಷ್ಟು ಲಾರಿಗಳು ಹೋಗ್ತಾ ಇದೆ. ಸೊ RMC ಇರೋದ್ರಿಂದ ಇಲ್ಲಿ ಸ್ವಲ್ಪ ಈ ರೋಡಲ್ಲಿ ಯಾವಾಗಲೂ ಈ ಥರ ದೊಡ್ಡ ದೊಡ್ಡ ವೆಹಿಕಲ್ಸ್ಗಳು ಹೋಗ್ತಾನೆ ಇರುತ್ತೆ. ಇನ್ನು ಇಲ್ಲಂತೂ ಎಲ್ಲ ಥರದ್ದು ಶಾಪ್ಗಳು, ಅಂಗಡಿಗಳೆಲ್ಲ ಚೆನ್ನಾಗಿ ಆಗಿದೆ. ಬೆಟ್ಟ ಗುಟ್ಟ ಅಂತೂ ಇಲ್ಲಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಕಡೆಯಿಂದ ಇನ್ನು ಮುಂದೆ ಹೋಯಿತು ಅಂದರೆ ಹುತ್ತನಹಳ್ಳಿ ಬೆಟ್ಟ ಕೂಡ ಇದೆ. ತುಂಬ ದಿನಗಳಾಗಿದೆ, ಹೋಗೇ ಇಲ್ಲ, ಹೋಗಬೇಕು ಅಲ್ಲೂ ಕೂಡ. ಇನ್ನು ಚಾಮುಂಡಿ ಬೆಟ್ಟಕ್ಕೆ ಕೂಡ ಈ ಕಡೆಯಿಂದ ಈ ರೂಟಿಂದ ಹೋದರೆ ಸ್ವಲ್ಪ ಹತ್ರನೇ ಇದೆ. ಮೊದಲೆಲ್ಲ ನಡ್ಕೊಂಡೇ ಹೋಗ್ತಿದ್ರಂತೆ, ಬಟ್ ಚಿರತೆ ಇದೆ. ಸೊ ಹಾಗಾಗಿ ಯಾರೂ ಇವಾಗ ಕಾಲ್ನಡಿಗೆಯಲ್ಲಿ ಹೋಗೋದಿಲ್ಲ. ಸೊ ಎಲ್ಲ ವೆಹಿಕಲ್ಸಲ್ಲೇ ಹೋಗ್ತಾರೆ. ನೀನು ಅಲ್ಲಿಂದ ಬಂದೆ, ನೀನು ಆಫೀಸ್ಗೆ ಬರಬೇಕು ಅಂಥೇಳಿ ಅಲ್ಲಿಂದ ಬೇಗ ಬಂದೆ. ಸೊ ಮೇನ್ ರೋಡು ಚೆನ್ನಾಗಿದೆ ರೋಡೆಲ್ಲ, ಹಾಗಾಗಿ ತುಂಬ ಏನು ಒತ್ತೇನು ಹಿಡಿಲಿಲ್ಲ, ಬೇಗನೆ ಬಂದ್ವಿ. ಇನ್ನು ನನ್ನ ಮಗಳು ಆಫೀಸಿಗೆ ಬಂದ ತಕ್ಷಣ ಫಸ್ಟ್ ಕೇಳೋದೇ ಡೊಮಿನಸ್ಸು. ಬಟ್ ಬೇಡ ಅಂಥೇಳಿ ಕೊಡಿಸ್ಲಿಲ್ಲ. ಇನ್ನು ಅಲ್ಲಿಂದ ಒಟ್ಟಿಗೆ ನಾನು ಒಂದು ಫಾಲೋಅಪ್ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಊಟಕ್ಕೆ ಅಂತೇಳಿ ಕರ್ಕೊಂಬಂದೆ. ಅವಳು ಪೂರಿ ತಿಂದು ತುಂಬ ದಿನ ಆಗಿತ್ತು ಅಂಥೇಳಿ ಪೂರಿ ಬೇಕು ಅಂತ ಪೂರಿ ತೊಗೊಂಡ್ಲು. ನಾನು ಸಿಂಪಲಾಗಿ ರೈಸ್ ತೊಗೊಂಡೆ, ಎರಡೂ ಚೆನ್ನಾಗಿತ್ತು. ಇನ್ನು ಇಬ್ಬರು ಊಟ ಮುಗಿಸ್ಕೊಂಡು ನನ್ನ ಒಂದೆಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಇಬ್ಬರು ಅಲ್ಲಿಂದ ಹೊರಟ್ವಿ. ಸೊ ಅವಳು ಒಂದೆರಡು ಜೀನ್ಸ್ ಬೇಕು ಅಂತ ಕೇಳಿದ್ಲು, ಒಂದು ರೌಂಡು ಮಾರ್ಕೆಟ್ಗೆ ಹೋಗೋಣ ಅಂತ ಕೇಳಿದ್ಲು. ಸರಿ, ತುಂಬ ದಿನ ಆಗಿತ್ತಲ್ಲ ಅಂತೇಳಿ ಅವಳನ್ನೂ ಕರ್ಕೊಂಬಂದೆ.
ಯೂಶ್ವಲಿ ನಾವು ಡೈಲಿ ವೇರ್ಗೆ ಇಲ್ಲೇ ಎಲ್ಲ ಥರ ಡ್ರೆಸ್ಸಸ್ಗಳನ್ನ ತೊಗೊಳ್ಳೋದು. ಇಲ್ಲಿ ಡೈಲಿ ವೇರು ನಮ್ಮ ಆಫೀಸ್ ಯೂಸು ಡ್ರೆಸ್ಸಸ್ಗಳಿಂದ ಕಾಲೇಜ್ಗೆ ಹೋಗೋರಿಗೆ leggings, top, jeans, shorts, T shirts ಈ ಥರ ವೆರೈಟಿ ಆಫ್ ಡ್ರೆಸ್ಸಸ್ಸು ಸಿಗುತ್ತೆ. ಸ್ವಲ್ಪ ಕಡಿಮೆ ರೇಟಲ್ಲಿ ಕೂಡ ಸಿಗುತ್ತೆ. ಇದನ್ನೇ ಆನಂದ್ ಬ್ರದರ್ಸಲ್ಲಿ ಇಲ್ಲ ಸುಮಂಗಲಲ್ಲಿ ಸೇಮ್ ಡ್ರೆಸ್ಸಸ್ಗಳನ್ನ ತೊಗೊಂಡ್ರೆ 50 ಟು 100 ರುಪೀಸು ಹೆಚ್ಚು ಕಮ್ಮಿ ಇರುತ್ತೆ. ಸೊ ಹಾಗಾಗಿ ತುಂಬ ಜನ ಇಲ್ಲೇ ಬಂದು ತೊಗೊಳ್ಳೋದು. ಡೈಲಿ ವೇರ್ಗಂತೂ ನಾನು ಕೂಡ ಇಲ್ಲೇ ತೊಗೊಳ್ಳೋದು, ತುಂಬಾ ಚೆನ್ನಾಗಿದೆ. ಸೊ ಫಸ್ಟಿಗೆ ನನ್ನ ಮಗಳು ಟಾಪ್ಗಳು ನೋಡೋಣ ನೆಕ್ಸ್ಟ್ ಕಾಲೇಜ್ಗೆ ಅಂತ ಹೇಳಿದ್ಲು. ಸೊ ಕಾಲೇಜ್ಗೆ ಆಲ್ರೆಡಿ ಟಾಪ್ಗಳಿದೆ. ಯೂಶ್ವಲಿ ಇವಾಗ ಟಾಪು ಲೆಗಿನ್ಸ್ ಯಾರೂ ಹಾಕೊಳ್ಳೋದಿಲ್ಲ. ಸೊ ಹಾಗಾಗಿ ನೋಡೋಣ, ಯಾವ್ದಾದ್ರು ಚೆನ್ನಾಗಿದ್ರೆ ನಾನಾದ್ರು ತೊಗೊಳ್ಳೋಣ ಅಂತೇಳಿ ನೋಡಿದೆ. ಬಟ್ ಇವಾಗ ಟಾಪು ಲೆಗ್ಗಿನ್ಸ್ಗಿಂತ ಕೆಲವು ರೆಡಿ ಡ್ರೆಸ್ಗಳು ಚೆನ್ನಾಗಿ ಬಂದಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಬಟ್ ಕೆಲವು ನನ್ನ ಸೈಜೇ ಸಿಗಲಿಲ್ಲ, ಅದು ಬೇಜಾರಾಯಿತು. ಇನ್ನು ಲಾಂಗ್ ಟಾಪ್ಗಳಂತೂ ತುಂಬಾ ಇದೆ. ಬಟ್ ಲಾಂಗ್ ಟಾಪು ಹಾಕ್ಕೊಳ್ಳೋದಕ್ಕೆ ನನಗೆ ಬೇಜಾರು. ಅದರಲ್ಲೂ ಈ ಸೆಕೆ ಟೈಮಲ್ಲಂತೂ ತುಂಬಾ ಬೇಜಾರು. ಬಟ್ ನೋಡಿದ್ವಿ, ತುಂಬ ಚೆನ್ನಾಗಿತ್ತು. ಕಲರ್ ವೈಸಲ್ಲೂ ಕೂಡ ಚೆನ್ನಾಗಿತ್ತು, ಕ್ವಾಲಿಟಿ ವೈಸಲ್ಲಿ ಕೂಡ ಚೆನ್ನಾಗಿತ್ತು. ನಾನು ಸಿಂಪಲ್ ಪ್ಲೈನಲ್ಲಿರೋ ಡ್ರೆಸ್ಸಸ್ಗಳು ನೋಡೋಣ ಅಂತ ಅಂದ್ಕೊಂಡೆ, ಬಟ್ ಅದು ಸಿಗಲಿಲ್ಲ. ಇನ್ನು ರಿಂಗ್ಸ್ಗಳು, ಇಯರಿಂಗ್ಸ್ಗಳು ತುಂಬ ಚೆನ್ನಾಗಿತ್ತು. ನನ್ನ ಮಗಳಿಗೆ ಬೇಕಾಗಿದ್ದ ಇಯರಿಂಗ್ಸ್ ಸಿಗಲಿಲ್ಲ. ಇನ್ನು ಇಲ್ಲೇ ಬ್ರಷಿಟ್ಟು ದಿಮ್ಗಳೆಲ್ಲ ತೊಗೋತಾರೆ, ತುಂಬ ಚೆನ್ನಾಗಿದೆ. ಸೊ ನಾನು ಕೂಡ ಲಾಸ್ಟ್ ಟೈಮ್ ಇಲ್ಲೇ ತೊಗೊಂಡಿದ್ದು. ಇನ್ನು ಅದಾದಮೇಲೆ ನನ್ನ ಮಗಳು ಸಿಂಪಲಾಗಿ ಜೀನ್ಸ್ ಬೇಕು ಅಂತ ಕೇಳಿದ್ರು. ಶೋರೂಮಲ್ಲೆಲ್ಲ ಹೋಯಿತು ಅಂದರೆ 1000 ರುಪೀಸ್ ಮೇಲಿರುತ್ತೆ. ಬಟ್ ಇಲ್ಲಿ ಜಸ್ಟ್ 250, 300ಗೆಲ್ಲ ಸಿಗುತ್ತೆ. ಕೆಲವೊಂದು ಚೆನ್ನಾಗಿರುತ್ತೆ, ನೋಡಿ ತೊಗೊಂಡ್ರೆ ಬೆಸ್ಟು. ಸೊ ನನಗೊಂದು ಜೀನ್ಸ್ ಇಷ್ಟ ಆಯಿತು ಅಂಥೇಳಿ ಜೀನ್ಸ್ ತೊಗೊಂಡೆ. ಇನ್ನು ಜೀನ್ಸ್ಗೆ ಟಾಪ್ ನೋಡೋಣ ಅಂತೇಳಿ ಬಂದೆ. ಒಂದೆರಡು ಮೂರು ಟಾಪ್ ಇಷ್ಟ ಆಯಿತು, ಬಟ್ ಸೈಜ್ ಸಿಗಲಿಲ್ಲ. ಸೊ ನೋಡೋಣ ಅಂದ್ಬಿಟ್ಟು ಸುಮ್ಮನೆ ಅದು. ಅದಾದಮೇಲೆ ಹಾಗೆ ಮುಂದೆ ಬರ್ತಾ ಇಂದಿರಾ ಕೆಫೆ ಎದುರುಗಡೆ ಕೆಲವೊಂದು ಚಿಕ್ಕ ಚಿಕ್ಕ ಪರ್ಸ್ಗಳಿತ್ತು. ಪುಟ್ಟ ಪುಟ್ಟ ಪರ್ಸು ನೋಡಿ ಎಷ್ಟು ಚೆನ್ನಾಗಿದೆ. ಸೊ ನನ್ನ ಮಗಳು ಕೇಳಿದ್ಲು, ಇದೊಂದು ತುಂಬ ಚೆನ್ನಾಗಿದೆ ತೊಗೊಳ್ಳೋಣ ಅಂತೇಳಿ. ಸೊ ನನಗೂ ಇಷ್ಟ ಆಯಿತು, ಪುಟ್ಟದಾಗಿದೆ, ಚೆನ್ನಾಗಿದೆ ಅಂತೇಳಿ. ಇನ್ನು ಆನ್ಲೈನೆಲ್ಲ ಬುಕ್ ಮಾಡಿದ್ರೆ ಲೇಟ್ ಆಗುತ್ತೆ, ತುಂಬ ಹುಡುಕಬೇಕು. ಬಟ್ ಇಲ್ಲೇ ಚೆನ್ನಾಗಿರೋ ಸಿಕ್ತಲ್ಲ ಅಂತೇಳಿ ಅದನ್ನೇ ಕಲರ್ ವೈಸ್ ನೋಡಿ ಅವಳಿಗೆ ಯಾವ್ದು ಬೇಕು ಅಂತೇಳಿ ಅವಳೇ ಚಾಯ್ಸ್ ಮಾಡಿ ತೊಗೊಂಡ್ಲು. ಸೊ ಇಲ್ಲಿ ಎಲ್ಲ ಥರ ಡೈಲಿ ವೇರ್ ಪರ್ಸಸ್ಗಳಿದೆ, ಕಡಿಮೆ ರೇಟಲ್ಲಿದೆ. ತುಂಬ ಏನು ಕ್ವಾಲಿಟಿನ ಅಷ್ಟೇನು ಚೆನ್ನಾಗಿಲ್ಲ, ಬಟ್ ಓಕೆ, ಒಂದು ವರ್ಷ ಆದರೂ ಚೆನ್ನಾಗಿ ಯೂಸ್ ಮಾಡ್ಬೋದು. ಕಾಲೇಜ್ಗೆ ಹೋಗೋರ್ಗಂತೂ ವೆರೈಟಿ ಆಫ್ಸ್ ಇಲ್ಲೇ ಚೆನ್ನಾಗಿ ಸಿಗುತ್ತೆ. ಅಲ್ಲಿಂದ ನಾವು ನೆಕ್ಸ್ಟು ಇಂದಿರಾ ಕೆಫೆ ಪಕ್ಕದಲ್ಲಿರುವಂತಹ ಇದೊಂದು ಶೋರೂಮು, ಕ್ಲಾತ್ ಶೋರೂಮು. ನಾನು ಜರ್ಕಿನ್ಗಳು, ಇನ್ನರ್ ವೇರ್ಸು ಜಾಸ್ತಿ ಇಲ್ಲೇ ತೊಗೊಳ್ಳೋದು. ತುಂಬಾ ಚೆನ್ನಾಗಿರುತ್ತೆ, ಕ್ವಾಲಿಟಿ ವೈಸ್ ಎಲ್ಲ ಚೆನ್ನಾಗಿರುತ್ತೆ. ಬಟ್ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ, ಬಟ್ ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿರುತ್ತೆ. ನಮ್ಗೆ ಯಾವ ಥರ ಬೇಕು ನೋಡಿ ತೊಗೊಂಡ್ರಂತೂ ತುಂಬಾ ಚೆನ್ನಾಗಿ ಕೊಡ್ತಾರೆ. ಸೊ ಎಲ್ಲ ನಾನು ಯೂಶ್ವಲಿ ಇಲ್ಲೇ ತೊಗೊಳೋದು. ನಾನು ಡೈಲಿ ವೇರು ಯೂಸ್ ಮಾಡೋ ಜರ್ಕಿನ್ಗಳು ಇಲ್ಲೇ ತೊಗೊಳೋದು. ಸೊ ನನ್ನ ಮಗಳು ಕೂಡ ಸಿಂಪಲಾಗಿ ಒಂದು ಬೇಕು ಅಂತ ಕೇಳಿದ್ಲು. ನೋಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಅವಳ ಕಲ್ಲರ್ಗೆ, ಅವಳಿಗೆ ಯಾವ ಕಲರ್ ಬೇಕು ಅಂತ ಕೇಳಿದ್ಲು, ಆ ಕಲರ್ ಅಲ್ಲಿರಲಿಲ್ಲ. ಅಂದರೆ ಎಲ್ಲರೂ ಸುಮಾರು ಜನ ಬಂದು ತೊಗೊಂಡೋಗಿದ್ದಾರೆ. ಇನ್ನು ನಮಗೆ ಬೇಕಾಗಿದ್ದದ್ದು ಇಲ್ಲಿ ಸಿಗಲಿಲ್ಲ. ಸರಿ, ಇನ್ನೇನು ಮಾಡೋದು, ಬಂದಿದ್ದೀವಲ್ಲ, ಒಂದೆರಡು ಲೆಗ್ಗಿನ್ಸ್ ನೋಡೋಣ ಅಂತ ಅಂದ್ಕೊಂಡೆ. ಸೊ ಕಲರ್ ವೈಸಲ್ಲೂ ಕೂಡ ನನಗೆ ಬೇಕಾಗಿದ್ದು ಇರಲಿಲ್ಲ. ಸರಿ, ಇನ್ನೊಂದು ಸಲ ಬಂದ್ರಾಯಿತು ಅಂತೇಳಿ ಅಲ್ಲಿಂದ ನಾವು ನೆಕ್ಸ್ಟು ಚಿಕ್ಕಡಿರ ಹತ್ರ ಹೋಗೋಣ ಅಂತೇಳಿ ಬಂದ್ವಿ. ಹೇಗಿದ್ರು ಒಂದು ಕಡೆ ಇದು ಗಾಡಿ ಪಾರ್ಕ್ ಮಾಡಿದ್ವಿ. ಸೊ ಹಾಗಾಗಿ ತೊಂದರೆ ಏನು ಆಗಲ್ಲ ಅಲ್ಲಿಂದ ಇಲ್ಲಿಗೆ ಓಡಾಡೋದಕ್ಕೆ. ಇಲ್ಲ ಅಂದಿದ್ರೆ ಸುಮ್ಮನೆ ಗಾಡಿ. ಸೊ ಇಲ್ಲಿಗೆ ಇದು ಚಿಕ್ಕಡೆ ಹತ್ರ ಬಂದ ತಕ್ಷಣ ಫಸ್ಟು ನನ್ನ ಮಗಳು ಕೇಳೋದೇನೆ ಬಂಗಾರಪೇಟೆ ಪಾನಿಪುರಿ. ಅವಳಿಗಂತೂ ತುಂಬಾ ಇಷ್ಟ. ಸೊ ಅಲ್ಲಿ ಬೇರೆ ಬೇರೆ ವೆರೈಟೀಸ್ ಪಾನಿಪುರಿ, ಮಸಾಲೆ ಪುರಿ, ದಹಿ ಪುರಿ, ಸೇವ್ ಪುರಿ ಎಲ್ಲ ಸಿಗುತ್ತೆ. ಬಟ್ ಅಲ್ಲಿ ಅವಳಿಗಂತೂ ಪಾನಿಪುರಿನೇ ತುಂಬ ಇಷ್ಟ. ಸೊ ನಾನು ಫಸ್ಟು ಅದಕ್ಕಿಂತ ಮುಂಚೆ ಒಂದೆರಡು ಕಾಸ್ಮೆಟಿಕ್ಸ್ ತೊಗೋಬೇಕಿತ್ತು. ಸೊ ಫಸ್ಟು ಅಲ್ಲಿ ತೊಗೊಳ್ಳೋಣ, ಆಮೇಲೆ ಬರೋಣ ಅಂಥೇಳಿ ಫಸ್ಟು ಅಲ್ಲಿಗೆ ಅಂತ ಕರ್ಕೊಂಡು ಹೋಗ್ತಿದ್ದೆ. ಇದು ಸೊ ಅಲ್ಲೇ ಮೇನ್ ರೋಡಲ್ಲೇ ಇರುವಂಥದ್ದು, ಮನ್ನಾರ್ಸ್ ಪಕ್ಕನೇ ಬರುತ್ತೆ. ಜ್ಯುವೆಲರ್ಸಿ ಅಂಗಡಿಗಳಂತೂ ತುಂಬಾ ಚೆನ್ನಾಗಿದೆ, ತುಂಬಾ ಕಲೆಕ್ಷನ್ಸ್ಗಳು ಬಂದಿದೆ. ನನಗಂತೂ ನೋಡಿದ ತಕ್ಷಣ ತುಂಬಾ ಖುಷಿ ಆಯಿತು. ಇನ್ನು ನಾನು ಯೂಶ್ವಲಿ ಕಾಸ್ಮೆಟಿಕ್ಸ್ನ ಇವಾಗ ಹೆಚ್ಚು ತೊಗೋತಾ ಇರೋದು ಈ ಸಿ ಕಲೆಕ್ಷನಲ್ಲಿ. ಇಲ್ಲಿ ಓಲೆ ಕೂಡ ತೊಗೊಂಡಿದ್ದೆ, ತುಂಬ ಚೆನ್ನಾಗಿತ್ತು. ಪೂರ್ತಿ ವೆರೈಟಿ ಆಫ್ ಕಲರ್ ಕಲರ್ ಬಳೆಗಳು ಕೂಡ ಚೆನ್ನಾಗಿದೆ. ನಾನು ತೊಗೊಂಡಿದ್ದೀನಿ, ಯೂಸ್ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿದೆ. ಇನ್ನು ನೋಡಿ, ತುಂಬ ಚೆನ್ನಾಗಿರುವಂಥ ಓಲೆಗಳಿದೆ, ಕ್ಲಿಪ್ಗಳಿದೆ, ಸೊ ಸಖತ್ತಾಗಿದೆ. ಪ್ರೈಸು ಕೂಡ ಕಡಿಮೆ ಇದೆ, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಸೊ ನನಗೊಂದು ತುಂಬಾ ಇಷ್ಟ ಆಯಿತು. ಸೊ ಹಾಗಾಗಿ ಇವಾಗ ಹೆಚ್ಚು ನಾನು ಏನೇ ಶಾಪಿಂಗ್ ಮಾಡಿದ್ರು ಇಲ್ಲೇ ತೊಗೋತಾ ಇರೋದು. ಮತ್ತು ವೆರೈಟೀಸ್ ಬಳೆಗಳು ಕೂಡ ಅಷ್ಟೇ, ನಮ್ಗೆ ಯಾವ ಕಲರ್ ಬೇಕೋ ಆ ಕಲರಲ್ಲಿ ಚೆನ್ನಾಗಿ ಸಿಗುತ್ತೆ. ಸೆಟ್ ಮಾಡಿಕೊಡಿ ಅಂದರೂ ಕೂಡ ನೀಟಾಗಿ ನಮಗೆ ಕಲರ್ ಕಾಂಬಿನೇಷನಲ್ಲಿ ಸೆಟ್ ಮಾಡಿಕೊಡ್ತಾರೆ, ಅದು ತುಂಬ ಖುಷಿಯಾಗುತ್ತೆ. ಇನ್ನು ನಾನೊಂದು ಸಿಂಪಲಾಗಿ ಒಂದು ಲಿಪ್ಸ್ಟಿಕ್ ತೊಗೋಬೇಕಿತ್ತು ಡೈಲಿ ವೇರಿಗೆ ಲೈಟ್ ಕಲರಲ್ಲಿ. ಸೊ ನನ್ನ ಹತ್ರ ಇರೋದು ಒಂದು ಎರಡೂ ಡಾರ್ಕೇನೆ. ಸೊ ಹಾಗಾಗಿ ಲೈಟ್ ಕಲರ್ ನೋಡೋಣ ಅಂತೇಳಿ ಸೊ ಬಂದೆ. ನನಗೆ ಬೇಕಾಗಿರೋದು ಲೈಟ್ ಕಲರ್ಸ್ ಒಂದೆರಡು ಸಿಕ್ತು, ಬಟ್ ಚೆನ್ನಾಗಿತ್ತು. ನನ್ನ ಮಗಳಿಗಂತೂ ನೈಲ್ ಪಾಲಿಷ್ ಹುಚ್ಚು, ಎಲ್ಲೇ ಹೋದರೂ ನೈಲ್ ಪಾಲಿಷನ್ನೇ ನೋಡ್ತಾ ಕೂತಿರ್ತಾಳೆ. ಬಟ್ ಇಲ್ಲಂತೂ ನೈಲ್ ಪಾಲಿಷ್ ಕಲರ್ಗಳು ನನಗೂ ತುಂಬ ಇಷ್ಟ ಆಯಿತು. ಬಟ್ ಆಲ್ರೆಡಿ ಮನೇಲೇ ಒಂದು 10-12 ಇದೆ, ಅದೇ ಯೂಸ್ ಆಗಲಿ. ಇಲ್ಲ ಹೊಸ ತೊಗೊಂಡ್ರೆ ಅದನ್ನೆಲ್ಲ ಹಾಗೆ ಇಟ್ಟು ಇದನ್ನು ಯೂಸ್ ಮಾಡ್ತಾಳೆ ಅಂತೇಳಿ ಸೊ ನೈಲ್ ಪಾಲಿಷ್ ತೊಗೊಳ್ಳಿಲ್ಲ. ನನಗೆ ಬೇಕಾಗಿದ್ದು ಸಿಂಪಲ್ಲಾಗಿ ಲೈಟ್ ಕಲರಲ್ಲಿ ಒಂದು ಲಿಪ್ಸ್ಟಿಕ್ಕು, ಸೊ ಅದನ್ನು ತೊಗೊಂಡೆ. ಅದಾದಮೇಲೆ ಕೆಲವೊಂದು ಚೈನ್ಗಳು ನೋಡಿದೆ, ಸಖತ್ತಾಗಿದೆ ಡಿಸೈನ್ಸ್ಗಳು, ವೆರೈಟಿ ಆಫ್ ಚೈನ್ಗಳು ಬಂದಿದೆ. ನಮಗೆ ಬೇಕು ತೊಗೋಬೇಕು ಅಂದಾಗ ಈ ಥರ ಡಿಸೈನ್ ಸಿಗೋದಿಲ್ಲ ನೋಡಿ. ಈ ಥರ ಇನ್ನೇನೋ ತೊಗೊಳಕ್ಕೆ ಬಂದಾಗ ಈ ಚೈನ್ಗಳು, ಲಾಂಗ್ ಚೈನು, ನೆಕ್ಲೆಸ್ಗಳೆಲ್ಲ ಸಖತ್ತಾಗಿದೆ. ಗೋಲ್ಡ್ ಯೂಸ್ ಮಾಡೋದಕ್ಕಿಂತ ಹೆಚ್ಚು ಇವಾಗ ಎಲ್ಲರೂ ಇದನ್ನೇ ತೊಗೊಂಡು ಯೂಸ್ ಮಾಡ್ತಾ ಇರೋದು. ಸೊ ನಾನು ಕೂಡ ಅಷ್ಟೇ.
ನನಗಂತೂ ಚೈನ್ಗಳೆಲ್ಲ ನೋಡಿ ತುಂಬ ಖುಷಿಯಾಯಿತು. ಬಟ್ ಈ ಸದ್ಯಕ್ಕೆ ಯಾವುದೋ ಪ್ರೋಗ್ರಾಮ್ ಇರಲಿಲ್ಲ, ಸೊ ಯಾವುದಕ್ಕೂ ಯೂಸ್ ಆಗಲ್ಲ ಅಂಥೇಳಿ ಏನು ಬೇಡ ಅಂಥೇಳಿ ಸುಮ್ಮನಾದೆ. ಸೊ ಅದರಲ್ಲೂ ನನಗೆ ಮುತ್ತಿನ ಸರದಲ್ಲಿ ಲಾಂಗ್ ಹಾರದಲ್ಲಿ ತುಂಬಾ ವೆರೈಟೀಸ್ ಹಾರಗಳು ಬಂದಿದೆ. ನೋಡಿದ ತಕ್ಷಣ ತುಂಬ ಖುಷಿಯಾಯಿತು. ಯಾವುದಾದ್ರು ಪ್ರೋಗ್ರಾಮ್ ಇದ್ದಾಗ ಕಾಂಬಿನೇಷನಲ್ಲಿ ಸೆಟ್ಟಲ್ಲಿ ತೊಗೊಂಡ್ರೆ ಚೆನ್ನಾಗಿರುತ್ತೆ. ನಾನು ಜುಮ್ಕಿ ಕೂಡ ಇಲ್ಲೇ ತೊಗೊಂಡಿದ್ದೆ, ಅದು ಚೆನ್ನಾಗಿದೆ. ನಾನು ತೊಗೊಂಡು ಆಲ್ಮೋಸ್ಟ್ 3 ಮಂತ್ಸ್ ಆಯಿತು, ಈಗಲೂ ಕೂಡ ತುಂಬಾ ಚೆನ್ನಾಗಿದೆ. ಸೊ ಹಾಗಾಗಿ ನಾನು ಏನೇ ಒಂದು ತೊಗೊಂಡ್ರು ಈ ಶ್ರೀ ಕಲೆಕ್ಷನಲ್ಲಿ ತೊಗೊಳ್ಳೋದು. ಸೇಮ್ ಇವ್ರ ಅಂಗಡಿನೇ ಇನ್ನೂ ಒಂದು 2-3 ಇದೆ, ಅಲ್ಲೂ ಚೆನ್ನಾಗಿರೋ ಕಲೆಕ್ಷನ್ಸ್ಗಳು ಚೆನ್ನಾಗಿ ಸಿಗುತ್ತೆ. ಸೊ ಒಟ್ಟಿನಲ್ಲಿ ನನಗೆ ಬೇಕಾಗಿದ್ದು ಸಿಕ್ತು, ಖುಷಿ ಆಯಿತು. ಇನ್ನು ಅಲ್ಲಿಂದ ಮುಗಿಸ್ಕೊಂಡು ಇನ್ನು ಚಿಕ್ಕಡಿರ ಹತ್ರ ಬಂದ್ವಿ. ನನ್ನ ಮಗಳು ಮ್ಯಾಂಗೋ ತುಂಬ ಚೆನ್ನಾಗಿತ್ತು ಅಂದ್ಲು. ಸೊ ನೋಡೋಣ ಅಂತ ಬಂದೆ. ಬಟ್ ಬೆಳಗ್ಗೆ ಇದ್ದಿದ್ದಂತೂ ಈಗೆಲ್ಲ ಫುಲ್ ಖಾಲಿ ಖಾಲಿ ಆಗಿದೆ. ಕೆಲವೊಂದು ನೋಡೋದಕ್ಕೆ ಕಲ್ಲರಾಗಿರುತ್ತೆ, ಬಟ್ ತಿಂದರೆ ಸ್ವಲ್ಪ ಹುಳಿ ಹುಳಿ ಇರುತ್ತೆ. ಸೊ ನೋಡಿ ತೊಗೋಬೇಕು. ಹಾಗಾಗಿ ಒಂದು 2-3 ಕಡೆ ವಿಚಾರಿಸಿದ್ವಿ, ಬಟ್ ನಮಗೆ ಬೇಕಾಗಿದ್ದು ಸಿಗಲಿಲ್ಲ. ಸರಿ ಇನ್ನೇನು ಮಾಡೋದು ಅಂತೇಳಿ ಅಲ್ಲಿಂದ ಹೊರಟ್ವಿ. ಸೊ ಮಧ್ಯಾಹ್ನ ಆದರೂ ಕೂಡ ತುಂಬಾ ಜನ ಇದ್ದಾರೆ. ಇನ್ನು ಸಂಜೆ ಆಗಿಬಿಟ್ರಂತೂ ಇನ್ನೂ ಜನ ಇರ್ತಾರೆ. ಇವಾಗಲೇ ಇಲ್ಲೆಲ್ಲೂ ಪಾರ್ಕಿಂಗ್ ಮಾಡೋದಕ್ಕೆ ಜಾಗನೇ ಇಲ್ಲ. ಇನ್ನು ಸಂಜೆ ಆಯಿತು ಅಂದರೆ ಇನ್ನೂ ಫುಲ್ಲು ಕಂಪ್ಲೀಟಾಗಿ ರಶ್ ಆಗಿಬಿಡುತ್ತೆ. ನಮಗೆ ಓಡಾಡಿಕೊಂಡು ಶಾಪಿಂಗ್ ಮಾಡೋದೇ ಕಷ್ಟ ಆಗುತ್ತೆ, ಅಷ್ಟು ರಶ್ ಆಗುತ್ತೆ. ಬಟ್ ಈ ಟೈಮ್ ಆದ್ದರಿಂದ ಅಷ್ಟೇನೂ ರಶ್ ಇಲ್ಲ. ಸೊ ಹಾಗಾಗಿ ಆರಾಮಾಗಿ ನಮಗೆ ಬೇಕಾಗಿದ್ದನ್ನ ತೊಗೋಬೋದು. ಈ ಸಿಟಿ ಸರೌಂಡಿಂಗ್ ಬಂದ್ರಂತೂ ನಾವೇನು ತೊಗೊಳಕ್ಕೆ ಬಂದಿರ್ತೀವಿ ಅದನ್ನು ಬಿಟ್ಟು ಬೇರೆ ಬೇರೆ ಐಟಮ್ಸ್ಗಳನ್ನ ಹೆಚ್ಚು ತೊಗೋತೀವಿ. ಸೊ ನಾನಂತೂ ಹಾಗೇ, ನಾನು ತರಕಾರಿ ತೊಗೊಳಕ್ಕೆ ಬಂದ್ರೇ ಬೇರೆ ಬೇರೆ ಏನು ಚೆನ್ನಾಗಿರತ್ತೆ ಅದನ್ನೆಲ್ಲ ತೊಗೊಂಡೋಗಿರ್ತೀನಿ. ಇನ್ನು ನಾನು ಆವಾಗಲೇ ಹೇಳಿದ್ದೆ, ನನ್ನ ಮಗಳಿಗೆ ಬಂಗಾರಪೇಟೆ ನೋಡಿದ ತಕ್ಷಣ ತುಂಬ ಇಷ್ಟ ಅಂತೇಳಿ. ಇನ್ನು ಅಲ್ಲಿ ಮುಗಿಸ್ಕೊಂಡು ಬರ್ತಿದ್ದಂಗೆ ಫಸ್ಟ್ ಬಂಗಾರಪೇಟೆ ಕೇಳಿದ್ಲು. ಇಲ್ಲೂ ಅಷ್ಟೇ ತುಂಬಾ ರಶ್ ಇರುತ್ತೆ. ಸಿಟಿಗೆ ಮಾರ್ಕೆಟ್ಗೆ ಅಂತ ಯಾರೆಲ್ಲ ಬರ್ತಾರೆ, ಹೆಚ್ಚು ಬಂಗಾರಪೇಟೆಗೆ ಬರ್ತಾರೆ. ಇದು ಫಸ್ಟು ಸ್ಟಾರ್ಟ್ ಮಾಡಿದ್ದು ತುಂಬ ಪುಟ್ಟದ ಅಂಗಡೀಲಿ, ತುಂಬಾ ಚಿಕ್ಕದಾಗಿತ್ತು, ಪುಟ್ಟದಾಗಿತ್ತು ಅಂಗಡಿ. ಸೊ ಆಮೇಲೆ ಆಮೇಲೆ ದೊಡ್ಡದಾಯಿತು. ಇವಾಗ ಇಷ್ಟು ದೊಡ್ಡದಾಗಿ ಮಾಡಿದ್ದಾರೆ, ಬಟ್ ಅಂದರೂ ಕೂಡ ಜಾಗ ಸಾಲಲ್ಲ. ನೋಡಿ ಎಷ್ಟು ರಶ್ ಇದೆ. ಇಲ್ಲಂತೂ ಪಾನಿಪುರಿ, ಮಸಾಲೆ ಪುರಿ ತುಂಬಾ ಚೆನ್ನಾಗಿರುತ್ತೆ. ಸೊ ನಮ್ಮ ಮನೆ ಎದುರುಗಡೆ ಮುಂಬೈ ಚಾಟ್ಸ್ ಇದೆ, ಅಲ್ಲೂ ಕೂಡ ಪಾನಿಪುರಿ ಚೆನ್ನಾಗಿರುತ್ತೆ. ಬಟ್ ಆ ಪಾನಿಪುರಿಗಿಂತ ಈ ಪಾನಿಪುರಿ ಡಿಫ್ರೆಂಟಾಗಿರುತ್ತೆ. ಸಿಂಪಲಾಗಿ ಮಾಡಿಕೊಡ್ತಾರೆ, ಬಟ್ ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ನನ್ನ ಮಗಳಿಗಂತೂ ಪಾನಿಪುರಿನೇ ಇಷ್ಟ, ಸೊ ಪಾನಿಪುರಿನೇ ತೊಗೊಂಡ್ಲು. ಇನ್ನು ಪಾನಿಪುರಿ ತಿನ್ಕೊಂಡು ಅಲ್ಲಿಂದ ಹೊರಡೋಣ ಅಂತೇಳಿ ಹೊರಟ್ವಿ. ಇನ್ನು ನಾನು ಅಲ್ಲಿಂದ ಹೊರಡೋಕ್ಕಿಂತ ಮುಂಚೆ ಮಾರ್ಕೆಟ್ ಹತ್ರ ಇದ್ದೀವಿ. ಒಂದು ರೌಂಡ್ ಒಳಗಡೆ ಹೋಗಿ ಸೊ ಹೂ ಹೇಗಿದೆ, ಯಾವ ರೇಟ್ ಇದೆ, ಚೆನ್ನಾಗಿದ್ರೆ ಅಂದರೆ ಕಡಿಮೆ ರೇಟಲ್ಲಿದ್ದರೆ ತೊಗೊಳ್ಳೋಣ ಅಂಥೇಳಿ ಸೊ ಅಲ್ಲಿಂದನೇ ಮಾರ್ಕೆಟ್ ಒಳಗಡೆ ಬಂದೆ. ಮಾರ್ಕೆಟ್ ಒಳಗಡೆ ಹೋಗೋದಕ್ಕೆ ಸುತ್ತ ಗೇಟ್ಗಳಿದೆ.
ಮಾರ್ಕೆಟು ತುಂಬ ದೊಡ್ಡದಾಗಿರೋದ್ರಿಂದ ಸೊ ಸುತ್ತ ಗೇಟ್ಗಳನ್ನ ಇಟ್ಟಿದ್ದಾರೆ. ಎಲ್ಲಿಂದ ಬೇಕಾದರೂ ಒಳಗಡೆ ಹೋಗ್ಬೋದು, ಬರ್ಬೋದು. ಬಟ್ ಹೊಸ್ದಾಗಿ ಬರೋರಿಗೆ ಕನ್ಫ್ಯೂಷನ್ ಆಗುತ್ತೆ, ಯಾವ ಕಡೆ ಏನು ಅಂತ ಗೊತ್ತಾಗೋದಿಲ್ಲ. ಬಟ್ ನಮಗಂತೂ ತುಂಬ ಅಭ್ಯಾಸ ಆಗಿದೆ ಮಾರ್ಕೆಟಲ್ಲೆಲ್ಲ ಸುತ್ತಾಡಿ. ಹಾಗಾಗಿ ಯಾವ ಕಡೆ ಏನೇನು ಐಟಮ್ ಸಿಗುತ್ತೆ ಅನ್ನೋದು ತುಂಬಾ ಚೆನ್ನಾಗಿ ರೆಕಗ್ನೈಸ್ ಮಾಡ್ಬೋದು. ಇನ್ನು ಮೇನಾಗಿ ನಾನು ಮಾರ್ಕೆಟ್ಗೆ ಹೋಗೋದೇ ಹೂಗೆ ಅಂತೇಳಿ. ಸೊ ನೋಡೋಣ ಇವತ್ತು ಹೂ ರೇಟ್ ಹೇಗಿದೆ ಏನು. ಕಡಿಮೆ ಇದ್ದರೆ ತೊಗೊಳೋದು. ಈಗಂತೂ ಮರಳೆ ಹೂ ಸೀಸನ್ ಇದೆ, ಅದನ್ನೇ ನೋಡೋಣ ಅಂತೇಳಿ ಒಳಗಡೆ ಬಂದೆ. ಇನ್ನು ಲಾಸ್ಟು ಟೈಮು ತೊಗೊಂಡಾಗ ಮರಳೆ ಹೂ ತುಂಬಾ ಚೆನ್ನಾಗಿತ್ತು, ಕಡಿಮೆ ಕೂಡ ಇತ್ತು. ಶಾಮಂತಿಗೆ ಹೂವಂತೂ ಫುಲ್ ರೇಟ್ ಇದೆ. ಯೂಶ್ವಲಿ ನಾನು ಮನೆಗೆ ಸಾಮಂತಿಗೆ ಹೂ ಮತ್ತು ರೋಸ್ನೇ ತೊಗೊಂಡೋಗೋದು. ಸಿಂಪಲ್ಲಾಗಿ ಆರಾಮಾಗಿ ಎಲ್ಲ ದೇವ್ರಿಗೂ ಮುಡಿಸ್ಬೋದು, ಜೊತೆಗೆ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಬೆಳಗ್ಗೆ ಮುಡ್ಸಿದ್ರೆ ಸಂಜೆವರೆಗೂ ಸ್ವಲ್ಪ ಹಾಗೇ ಇರುತ್ತೆ, ಬೇಗ ಬಾಡೋದಿಲ್ಲ ಅಂತೇಳಿ. ಇನ್ನು ಬೇರೆ ಹೂಗಳೆಲ್ಲ ತೊಗೊಂಡ್ರೆ ಬೇಗ ಬಾಡುತ್ತೆ, ಸೊ ಹಾಗಾಗಿ ಬೇಜಾರು. ಬಟ್ ಸೀಸನ್ ಟೈಮಲ್ಲಿ ಮರಳೆ ಹೂವು, ಮಲ್ಲಿಗೆ ಹೂವು ಚೆನ್ನಾಗಿರುತ್ತೆ. ಮರಳೆ ಹೂವು ಚೆನ್ನಾಗಿದೆ, ಓಕೆ ಅನ್ನಿಸ್ತು. ಸೊ ಮರಳೆ ಹೂವನ್ನೇ ತೊಗೊಳ್ಳೋಣ ಅಂತೇಳಿ ಮರಳೆ ಹೂವನ್ನೇ ಕೇಳಿದೆ, ಬಟ್ ರೇಟ್ ಜಾಸ್ತಿ ಇದೆ ಇವತ್ತು. ಇನ್ನು ಮುಂದ್ಗಡೆ ಹೋಗೋಣ ಅಂದರೆ ಅಲ್ಲಂತೂ ಫುಲ್ ರಶ್ ಇದೆ. ಈ ವೇಲಂತೂ ಯಾವಾಗಲೂ ರಶ್ ಇದ್ದೇ ಇರುತ್ತೆ. ಇನ್ನು ರೋಸ್ಗಳು, ಕನಕಾಂಬರ, ಸಾಮಂತಿಗೆ ಹೂವು ಈ ಥರ ಬಿಡಿ ಹೂವಂತೂ ಇಲ್ಲಂತೂ ಜಾಸ್ತಿ ಸಿಗುತ್ತೆ. ಈ ರೂಟಲ್ಲಂತೂ ಯಾವಾಗಲೂ ರಶ್ಶೇನೆ. ಈ ಕಡೆಯಿಂದ ಒಂದು ರೌಂಡ್ ಹೋಗಿ ಬರೋಷ್ಟರಲ್ಲೇ ಒಂದು ಮಾರ್ಕೆಟ್ ರೌಂಡ್ ಹೋಗ್ಬೋದು, ಅಷ್ಟು ಟೈಮ್ ಕೂಡ ಆಗುತ್ತೆ. ತುಂಬ ಜನ ಹೂ ಮಾರಾಟ ಮಾಡೋರು ಎಲ್ಲರೂ ಈಗಲೇ ಬಂದು ಯಾವ್ಯಾವ ಕಡೆ ಎಷ್ಟೆಷ್ಟಿದೆ ಹೂ ನೋಡಿಕೊಂಡು ಸೊ ಹೇಳಿ ಹೇಳಿ ಪ್ಯಾಕ್ ಮಾಡಿಸ್ಬಿಟ್ಟು ಹೋಗಿರ್ತಾರೆ. ಮರಳೆ ಹೂವಂತೂ ಚೆನ್ನಾಗಿ ಬಂದಿದೆ, ದಪ್ಪ ದಪ್ಪಕ್ಕೆ ಉದ್ದಕ್ಕೆ ಚೆನ್ನಾಗಿದೆ. ಮರಳೆ ಹೂ ತೊಗೊಂಡ್ರೆ ಅದ್ರ ಜೊತೆಗೆ ಹಾಕಿ ಕಟ್ಟೋದಕ್ಕೆ ಪನ್ನೀರೆಲೆ ಮತ್ತು ಕನಕಾಂಬರ ಮಿಕ್ಸಲ್ಲಂತೂ ಬೇಕೇ ಬೇಕು. ಸೊ ಮಿಕ್ಸಲ್ಲಿ ತೊಗೊಂಡು ಕಟ್ಟಿದರೆ ತುಂಬ ಚೆನ್ನಾಗಿರುತ್ತೆ. ನನಗೂ ತುಂಬ ಇಷ್ಟ ಆ ಥರ. ಮಲ್ಲಿಗೆ ಮತ್ತು ಮರಳೆ ಹೂವು ಎರಡೂ ಅದೇ ಥರ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಇನ್ನು ಕನಕಾಂಬರ ರೇಟು ಕೂಡ ಇದೆ. ಇನ್ನು ಹೂಗೆ ಬಳಸುವಂತಹ ಸೊಪ್ಪು ಏನಿದೆ ಪನ್ನೀರೆಲೆ, ಅದು ಕೂಡ ಸ್ವಲ್ಪ ರೇಟ್ ಇದೆ. ಮೊದಲೆಲ್ಲ ಕಡಿಮೆಯಲ್ಲಿ ಕೊಡ್ತಾಯಿದ್ರು, ಬಟ್ ಈಗ ಅದು ಕೂಡ ತುಂಬ ರೇಟ್ ಮಾಡಿದ್ದಾರೆ. ಇನ್ನು ಬಿಡಿ ಹೂ ನೋಡೋಣ ಅಂತ ಬಂದೆ. ಬಿಡಿ ಹೂ ಚೆನ್ನಾಗಿದೆ, ಬಟ್ ಸ್ವಲ್ಪ ಇದು ಕೂಡ ಕಾಸ್ಟ್ಲಿ ಆಗಿದೆ. ಸಾಮಂತಿಗೆ ಹೂವು ಸ್ವಲ್ಪ ಕಾಸ್ಟ್ಲಿ ಆದರೂ ಪರವಾಗಿಲ್ಲ, ಚೆನ್ನಾಗಿರಬೇಕು. ಏಕೆಂದರೆ ನಾವು 10 ಡೇಸ್ ಇಟ್ಟರೂ ಏನೂ ಆಗೋದಿಲ್ಲ. ಸೊ ಹಬ್ಬ ಇದ್ದಾಗಂತೂ ತೊಗೊಂಡ್ಬಿಟ್ರೆ, ಫಸ್ಟು ಒಂದು ವೀಕ್ ಮುಂಚೆನೇ ತೊಗೊಂಡ್ರೆ ನಮಗೆ ಅಟ್ಲೀಸ್ಟ್ ಒಂದು 10 ಡೇಸ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ರೋಸ್ಗಿಂತನೂ ಸಾಮಂತಿಗೆ ಹೂವು ತುಂಬ ಚೆನ್ನಾಗಿರುತ್ತೆ. ಬಟ್ ತೊಗೋಬೇಕಾದ್ರೇ ಫ್ರೆಶ್ ಆಗಿದೆಯಾ ಇಲ್ವಾ ಅಂತ ನೋಡಿ ತೊಗೊಂಡ್ರೆ ಒಳ್ಳೆಯದು.
ನನಗಂತೂ ಇಲ್ಲೊಂದು ಎರಡು ಮೂರು ಕಡೆ ಪರಿಚಯ ಇದ್ದಾರೆ. ಸೊ ಅವ್ರ ಹತ್ರನೇ ಯಾವಾಗಲೂ ಸಾಮಂತಿಗೆ ಹೂ ತೊಗೊಳೋದ್ರಿಂದ ಅವರೇ ಹೇಳ್ತಾರೆ ಫ್ರೆಶ್ ಆಗಿದೆಯೋ ಇಲ್ವೋ ಅಂತೇಳಿ. ಚೆನ್ನಾಗಿದೆ ಅಂತ ಅಂದರೆ ತೊಗೋತೀನಿ, ಇಲ್ಲ ಅಂದರೆ ತೊಗೊಳೋದಿಲ್ಲ. ಇವತ್ತೇ ನನಗೇನು ಅಷ್ಟೇನು ಹೂ ಏನು ಅಷ್ಟು ಇಷ್ಟ ಆಗಲಿಲ್ಲ. ಅಕ್ಷಯ ತೃತೀಯ ಬರ್ತಾ ಇದೆ, ಅವಾಗಂತೂ ತುಂಬಾ ಫಂಕ್ಷನ್ಸ್ಗಳಿದೆ, ಎಷ್ಟೋ ಗೃಹಪ್ರವೇಶಗಳಿದೆ, ಮದುವೆಗಳಿದೆ, ಪೂಜೆಗಳಿದೆ. ಸೊ ಅವಾಗ ಹೂವು ಪರ್ಚೇಸ್ ಮಾಡೋರು ಇವತ್ತೇ ತುಂಬ ಜನ ಬಂದು ತೊಗೋತಾ ಇದ್ದಾರೆ. ಸೊ ಹಾಗಾಗಿ ಹೂ ರೇಟೆಲ್ಲ ಸ್ವಲ್ಪ ಜಾಸ್ತಿ ಆಗಿದೆ. ಇಲ್ಲ ಅಂದಿದ್ರೆ ಇವತ್ತು ಯಾವಾಗಲೂ ಹೂ ರೇಟ್ ಕಡಿಮೆನೇ ಇರೋದು. ಸೊ ನನಗೆ ಗೊತ್ತಿರೋ ಹಂಗೆ ಈ ಸಲ ತುಂಬಾ ಫಂಕ್ಷನ್ಸ್ಗಳಿದೆ. ನಮಗೂ ಕೂಡ ಒಂದು ಎರಡು ಮೂರಿದೆ. ಕೆಲವರು ಮನೆ ಹೋಮ ಮಾಡಿಸ್ತಾ ಇದ್ದಾರೆ, ಪೂಜೆ ಮಾಡಿಸ್ತಾ ಇದ್ದಾರೆ, ಮದುವೆಗಳಂತೂ ತುಂಬಾ ಇದೆ. ಈ ಸೀಸನಲ್ಲಂತೂ ಈ ಹೂ ರೇಟಂತೂ ತುಂಬಾ ಜಾಸ್ತಿ ಇರುತ್ತೆ. ಸೊ ಮೋಸ್ಟ್ಲಿ ಅದಕ್ಕೆ ಇವತ್ತು ಕೂಡ ಜಾಸ್ತಿ ಇದೆ ಅಂದ್ಕೊಳ್ತೀನಿ. ಯಾಕಂದರೆ ತುಂಬ ಜನ ಪೂಜೆ ಇಟ್ಕೊಂಡಿರೋರೆಲ್ಲ ಇವು ಏನಿದೆ ಎಲ್ಲ ತೊಗೊಳ್ಳೋರು ಇವತ್ತೇ ತೊಗೊಂಡೋಗಿ ಇಟ್ಕೊಂಡಿರ್ತಾರೆ. ಇನ್ನೇನು 2 ಡೇಸ್ ಅಲ್ವಾ, ಹಾಗಾಗಿ. ಇನ್ನು ಅಲ್ಲಿಂದ ಎಲ್ಲ ಮುಗಿಸ್ಕೊಂಡು ನಾನು ಮನೆಗೆ ಬಂದೆ. ಮನೆಗೆ ಬರೋಷ್ಟರಲ್ಲಿ ನನ್ನ ಮಗಳಿಗೆ ನಾವು ಮೀಶೋದಲ್ಲಿ ಡೈಲಿ ವೇರ್ ಮಾಡೋದಕ್ಕೆ ಅಂತೇಳಿ ಟೀ ಶರ್ಟ್ಸ್ನ ಬುಕ್ ಮಾಡಿದ್ದೆ. ಅಲ್ಲಿ ತುಂಬಾ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ರಿವ್ಯೂ ಇತ್ತು. ಸೊ ಹಾಗಾಗಿ ಬುಕ್ ಮಾಡಿದೆ. ಸೊ ನೋಡೋಣ ಯಾವ ರೀತಿ ಬಂದಿದೆ ಅಂಥೇಳಿ, ಏನಾದ್ರು ಡ್ಯಾಮೇಜ್ ಏನಾದ್ರು ಆಗಿರ್ಬೋದಾ, ಇಲ್ಲಾಂದರೆ ಕಲರ್ಸ್ ಯಾವ ಥರ ಇದೆ ನೋಡೋಣ ಅಂತೇಳಿ ಬಂದೆ. ಯಾಕೆಂದರೆ ಕಲರ್ಸ್ ನಾನು ಪರ್ಟಿಕ್ಯುಲರ್ ಇದೇ ಬೇಕು ಅಂತ ಏನು ಚೂಸ್ ಮಾಡಿರಲಿಲ್ಲ, ಹಾಗಾಗಿ. ಸೊ 4 ಕಲರ್ಸ್ ಬಂದಿದೆ, 4 ಕಲರ್ಸು ಡಿಫ್ರೆಂಟಾಗಿ ಚೆನ್ನಾಗಿದೆ. ಇದೊಂದು ಕಲರು, ಇದು ಚೆನ್ನಾಗಿದೆ, ಇದು ಲೈಟ್ ಕಲರು, 4 ಕಲರು ತುಂಬ ಚೆನ್ನಾಗಿದೆ. ಸೈಜ್ ಕೂಡ ಕರೆಕ್ಟಾಗಿ ಬಂದಿದೆ. ಸೊ ಕೆಲವೊಂದು ಸಲ ಚೆನ್ನಾಗಿರೋದಿಲ್ಲ, ಸೈಜು ಅಷ್ಟು ಕರೆಕ್ಟಾಗಿರೋದಿಲ್ಲ ನಾವು ಬುಕ್ಕಿಂಗ್ ಮಾಡೋದಾಗ. ಸೊ ಹಾಗಾಗಿ ನೋಡ್ಕೊಂಡು ಬುಕ್ ಮಾಡಿದ್ರೆ ಬೆಟರು. ಸೊ ಫಸ್ಟು ನಾನು ಈ ಸಲ ಮೀಶೋದಲ್ಲಿ ಇವಳಿಗೆ ಟೀ ಶರ್ಟ್ ಅಂತಲೇ ಬುಕ್ ಮಾಡಿದೆ. ಕ್ವಾಲಿಟಿ ವೈಸು ಓಕೆ, ಚೆನ್ನಾಗಿದೆ. ನಾನು ಹೊರ್ಗಡೆ ನೋಡಿದ್ದಕ್ಕೂ ಇಲ್ಲಿಗೂ ಓಕೆ, ಆರಾಮಾಗಿ ತೊಗೋಬೋದು ಅಂತ ಅನ್ನಿಸ್ತು. ಈ ಕಲರ್ ಅಂತೂ ನಂಗೆ ತುಂಬಾ ಇಷ್ಟ. ಸೊ ಸಿಂಪಲ್ಲಾಗಿ ಚೆನ್ನಾಗಿದೆ, ಡೈಲಿ ವೇರ್ಗೆ ಎಲ್ಲರೂ ಹೋಗೋ ಬರೋದಕ್ಕೂ ಹಾಕೋಬೋದು, ಏನಿಲ್ಲ. ಇನ್ನು ಆರಾಮಾಗಿ ಮನೇಲಿ ಬಂದು ಎಲ್ಲ ಕೆಲಸ ಮುಗಿಸಿ ಇನ್ನು ಒಳ್ಳೆ ಕಾಫಿ ಮಾಡ್ಕೊಂಡು ಕುಡಿದು ಆರಾಮಾಗಿ ಟಿವಿ ನೋಡ್ಕೊಂಡಿದ್ದೆ. ಇನ್ನು ಸಂಜೆಗೆ ನನ್ನ ಮಗಳು ಊಟಕ್ಕೆ ಅಂತೇಳಿ ಚಪಾತಿನೇ ಬೇಕು ಅಂತ ಹೇಳಿದ್ಲು. ಸರಿ ಅಂತೇಳಿ ಅವಳಿಗೆ ಚಪಾತಿ ಮಾಡೋಣ ಅಂತೇಳಿ ಚಪಾತಿ ಮಾಡಿಕೊಟ್ಟೆ. ಇನ್ನು ಚಪಾತಿ ಜೊತೆಗೆ ಇದು ತಣ್ಣಿಕಾಳು ಸಾರು. ಸೊ ಅವಳಿಗೆ ಚಪಾತಿಗೆ ಸಾರುಗಳಿದ್ರು ಓಕೆ, ತಿಂತಾಳೆ. ಅವಳಿಗೆ ನೀರು ಪರ್ಟಿಕ್ಯುಲರಾಗಿ ಇದೇ ಥರ ಗೊಜ್ಜು ಚಟ್ನಿನೇ ಬೇಕು ಅಂತೇನು ಕೇಳೋದಿಲ್ಲ, ಹಾಗಾಗಿ ಆರಾಮು.